ಜಿಂದಾಬಾದ್ ಜಿಂದಾಬಾದ್ D S S ಜಿಂದಾಬಾದ್. ಭೀಮವಾದ ಜಯವಾಗಲಿ, ಭೀಮವಾದ ಜಯವಾಗಲಿ.
ದಲಿತರಿಗೆ ದ್ರೋಹ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಲಿತರಿಗೆ ದ್ರೋಹ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯ ಸಮಿತಿಯಿಂದ ಪರಿಶಿಷ್ಟ ಜಾತಿ ಯೋಜನೆ ಹಾಗೂ ಪರಿಶಿಷ್ಟ ಪಂಗಡ ಉಪಯೋಜನೆ S C P T S P ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಸರ್ಕಾರ ಬಳಸಿಕೊಂಡಿರುವ ಮತ್ತು ಆ ಹಣವನ್ನು ದುರುಪಯೋಗ ಮಾಡಿಕೊಂಡಿರುವಂತಹ ಒತ್ತಾಯಿಸಿ ಮೈಸೂರಿಂದ ಮೈಸೂರು ಡಿ ಸಿ ಕಚೇರಿಯಿಂದ ಮತ್ತು ಬೆಂಗಳೂರಿನ ವಿಧಾನಸೌಧವರೆಗೂ ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಸಂಘಟನೆ ಕಡೆಯಿಂದ ಡಾಕ್ಟರ್ ಆರ್ ಮೋಹನ್ ರಾಜನ್ ಅವರ ನಾಯಕತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಏನು ದಲಿತರಿಗೆ ಮೀಸಲಿಟ್ಟಿರುವಂತಹ ಹಣವನ್ನ ಇವರು ಗ್ಯಾರಂಟಿ ಯೋಜನೆಗಳಿಗೆ ರಾಜಕೀಯವಾಗಿ ಬಳಸ್ಕೊಂಡಿರುವಂತಹ ಇದನ್ನು ವಿರೋಧಿಸಿದ್ದೀವಿ. ಅದೇ ರೀತಿ ಪ್ರತಿಭಾವಂತ ವಿದ್ಯಾರ್ಥಿಗಳ ವಿದ್ಯಾರ್ಥಿ ವೇತನವನ್ನು ಇದನ್ನೂ ಅಷ್ಟೇ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಂಡಿರುವಂತಹ ಸರ್ಕಾರ ಈ ಕೂಡಲೇ ಎಚ್ಚೆತ್ತುಕೊಳ್ಕೋಬೇಕು. ಇದನ್ನ ಏನು ಗ್ಯಾರಂಟಿ ಹಣವನ್ನ ಅವರು ಬಳಸ್ಕೊಂತ ಇದ್ದಾರೆ, ಇದನ್ನ ವಾಪಸ್ ನೀಡಬೇಕು, ಮತ್ತೆ ವಾಪಸ್ ನಮ್ಮ ಜನಾಂಗಕ್ಕೆ ನೀಡಬೇಕಂತ ಒತ್ತಾಯಿಸಿ ಮೈಸೂರು ಡಿ ಸಿ ಡಿ ಸಿ ಕಚೇರಿಯಿಂದ ಬೆಂಗಳೂರಿನವರೆಗೆ ಕಾಲ್ನಡಿಗೆ ಜಾಥಾವನ್ನ ಇದೇ ಆಗಸ್ಟ್ ಹದಿನೈದರಂದು ಅಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಆರು ದಿವಸ ಈ ಒಂದು ಜಾಥಾ ಕಾರ್ಯಕ್ರಮ ಇರುತ್ತೆ. ಈ ಒಂದು ಜಾಥಾ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆ ಕೋಲಾರ ಜಿಲ್ಲೆಯಿಂದ ಕೂಡ ನಾವು ಕೂಡ ಅಷ್ಟೇ ಸುಮಾರು ಒಂದು ಐನೂರು ಜನ ಈ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸ್ತಾ ಇದ್ದೀವಿ ನಾವು. ಅದರಿಂದ ಎಲ್ಲಾ ದಲಿತ ಪರ ಹೋರಾಟಗಾರರು, ವಿಚಾರವಂತರು, ಸಾಹಿತಿಗಳು ಎಲ್ಲರೂ ಅಷ್ಟೇ ಸಂಘಟನಾತ್ಮಕ ಒಂದು ಈ ಹೋರಾಟಕ್ಕೆ ಕೈ ಜೋಡಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಂತ ಇದ್ದೀವಿ. ನನ್ನ ಹೆಸರು ಯರ್ನಾಗನಹಳ್ಳಿ ರವಿಚಂದ್ರ ಅಂತ ಹೇಳ್ಬಿಟ್ಟು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದದಲ್ಲಿ ಕೆ ಜಿ ಎಫ್ ತಾಲೂಕು ಸಂಚಾಲಕನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಾನು.
ರವಿಚಂದ್ರ ಅವರು ವಿಚಾರವನ್ನ ನಮಗೆ ಹೇಳಿದ್ದಾರೆ, ಏನಕ್ಕೋಸ್ಕರ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ, ಏನಕ್ಕೋಸ್ಕರ ನಾವು ಬೆಂಬಲ ಕೊಡಬೇಕು ಅಂತ. ಹೌದು, ಯಾಕಂದ್ರೆ ಕೆಲವೊಂದು ಹಕ್ಕೊತ್ತಾಯಗಳನ್ನ ನಾವು ಇಟ್ಕೊಂಡು ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇದೀವಿ, ಕಾಲ್ನಡಿಗೆ ಜಾಥಾವನ್ನು ಮಾಡ್ತಾ ಇದೀವಿ. ಹಕ್ಕೊತ್ತಾಯಗಳು ಇಂತಿರ್ತವೆ. ಏನು ಎಸ್ ಸಿ ಎಸ್ ಟಿ ಸಮುದಾಯಗಳ ಅಭಿವೃದ್ಧಿ ಮೀಸಲಿಟ್ಟ S C S P T S P ಹಣವನ್ನು ಗ್ಯಾರಂಟಿಗಳಿಗೆ ಬಳಸಿರ್ತಕ್ಕಂಥದ್ದು. ಯಾರ ದುಡ್ಡು ಯಾರು ಏನಕ್ಕೆ ಬಳಸ್ತಾ ಇದ್ದಾರೆ ಅನ್ನೋದು ಸಹ ಇಂಗಿತ ಕೂಡ ಈ ಕೇಡುಗೆಟ್ಟ ಸರ್ಕಾರಕ್ಕೆ ಇಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಇಷ್ಟೇ ನಾವು ಹೇಳಕ್ ಹೋಗ್ತಾ ಇರೋದು. ಸುಮಾರು ಎಲ್ಲ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಶಾಸಕರುಗಳಿಗೂ, ಅದು ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಯಾವುದೇ ಶಾಸಕನಾಗ್ಲಿ ಇದನ್ನ ಪ್ರತಿಯೊಬ್ಬನು ಪ್ರಶ್ನೆ ಮಾಡ್ಬೇಕಂತ ವಿಷಯ ಇದು. ಯಾಕಂದ್ರೆ ನಮಗಾಗಿ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ನೀವು ಗ್ಯಾರಂಟಿಗಳಿಗೆ ಬಳಸ್ಕೊಂಡು ನಿಮ್ಮ ಬೇಳೆಕಾಳು ಬೇಯಿಸ್ಕೊಳ್ಳೋದಕ್ಕೆ ನಮ್ಮ ಹಣವನ್ನ ಬಳಸ್ಕೊಂಡಿದ್ದೀರಿ. ಮತ್ತು ಏನು ಮೀಸಲಾತಿಯಲ್ಲಿ ಅಥವಾ ಮೀಸಲಾತಿಯಿಂದ ಶಾಸಕರಾಗಿ ಹೋಗಿರ್ತಕ್ಕಂಥವ್ರು ಏನ್ ಮಾಡ್ತಾ ಇದ್ದೀರಿ? ಯಾರೋ ಗೆಳೆಯರು ನನ್ನ ಹೇಳ್ತಾ ಇದ್ರು, ಕಣ್ಣು ಕಾಣ್ತಾ ಇಲ್ಲ, ಕಿವಿನೂ ಕೇಳ್ತಾ ಇಲ್ಲ, ಬಾಯಿ ಕೂಡ ತೆಗಿತಾ ಇಲ್ಲ ಅಂತ. ಹೌದು, ಸರ್ಕಾರ ಕಣ್ಣು ಮುಚ್ಕೊಂಡಿದೆ. ನಮ್ಮ ಧ್ವನಿ ಸರ್ಕಾರ ಇರ್ತಕ್ಕಂಥ ಶಾಸಕರಿಗೆ ಕಾಣ್ತಾ ಇಲ್ಲ, ಅವ್ರು ಕಣ್ಣು ಮುಚ್ಕೊಂಡಿದ್ದಾರೆ. ಇನ್ನು ನಮ್ಮ ಮೀಸಲಾತಿಯಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರು ಬಾಯಿ ಮುಚ್ಕೊಂಡಿದ್ದಾರೆ. ಪ್ರಶ್ನೆ ಮಾಡ್ತಕ್ಕಂಥ ತಾಕತ್ತು ಕೂಡ ಅವ್ರಿಗಿಲ್ಲ ಅನಿಸ್ತೈತೆ. ಈಗ ಕಾರ್ಯಕ್ರಮ ನಿನ್ನೆ ಮನೆ ನೀವು ನೋಡಿರ್ತೀರಿ ಸರ್. ಏನಂದ್ರೆ ಈಗ ಒಂಬತ್ತನೇ ತಾರೀಕು ಒಂದು ಕಾರ್ಯಕ್ರಮ ಶಾಸಕರ ಮನೆ ಮುಂದೆ ನಾವು ಕಾರ್ಯಕ್ರಮವನ್ನ ರೂಪ ರೂಪಿಸಿದ್ವಿ, ಮಾಡಿದ್ವಿ ಕಾರ್ಯಕ್ರಮ. ಕಿಂಚಿತ್ತು ಅವರಿಗೆ ಕಾಳಜಿ ಇದ್ದಿದ್ರೆ ನಮ್ಮ ಓಟನ್ನ ಪಡೆದು ನಮ್ಮ ಹೆಸರಿಂದ ನೀವು ಶಾಸಕರಾಗಿ ಆವತ್ತು ನೀವು ಮನೆಗೆ ಇಲ್ಲ, ನಮ್ಮ ಪ್ರಶ್ನೆಗೆ ಉತ್ತರ ಕೊಡೋ ಶಕ್ತಿ ನಿಮ್ಗಿಲ್ಲ. ಆಗಿರ್ಬೇಕಾದ್ರೆ ಇನ್ನು ನೀವು ವಿಧಾನಸೌಧದಲ್ಲಿ ಏನು ಮಾತಾಡ್ತೀರಿ? ಇದು ನಮ್ಮ ಪ್ರಶ್ನೆಗಳು. ಈ ಪ್ರಶ್ನೆಗಳನ್ನ ಮುಂದಿಟ್ಕೊಂಡು ಏನು ನಮ್ಮ ಎಸ್ ಸಿ ಎಸ್ ಟಿಗೆ ಸಮುದಾಯಕ್ಕೆ ಮೀಸಲಿಟ್ಟಿರೋ ಹಣವನ್ನ ಏನ್ ಸರ್ಕಾರ ಬಳಸ್ಕೊಂಡಿದೆ ಅದನ್ನ ಕೂಡಲೇ ವಾಪಸ್ ಮಾಡಬೇಕು ಮತ್ತು ನಮ್ಮ ಮಕ್ಕಳ ಮುಂದಿನ ಜನರೇಷನ್ಗೆ ಅನುಕೂಲ ಆಗುವಂತೆ ನಡ್ಕೊಬೇಕು. ಇಲ್ಲಾಂದ್ರೆ ನಾವು ಧಿಕ್ಕಾರ ಧಿಕ್ಕಾರವನ್ನ ಸರ್ಕಾರ ಕೇಳಿ ಹೇಳ್ತೀವಿ. ಅದು ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು ಅಂತ ಹೇಳ್ತಾ ಇನ್ನು ಮತ್ತೆ ಮುಖ್ಯವಾಗಿ ಸುಮಾರಷ್ಟು ಹತ್ತು ಡಿಮ್ಯಾಂಡ್ಗಳನ್ನ ಅಂದ್ರೆ ಹಕ್ಕೊತ್ತಾಯಗಳನ್ನ ಈ ಕರಪತ್ರದಲ್ಲಿ ಮುದ್ರಿಸಲಾಗಿದೆ. ಇದರಲ್ಲಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ರಾಜೀನಾಮೆ ಕೊಡಬೇಕು. ವಿದೇಶದಲ್ಲಿ ಉನ್ನತ ಶಿಕ್ಷಣ ಮಾಡ್ತಕ್ಕಂಥ ನಮ್ಮ ಮಕ್ಕಳಿಗೆ ಅವ್ರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನೀವು ಮಾಡಿಕೊಡ್ಬೇಕು ಅಂತ ಕೆಲವೊಂದು ಹತ್ತು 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 ಹಕ್ಕೊತ್ತಾಯಗಳನ್ನ ನಾವು ಹೇಳಲಾಗಿದೆ. ಅದರಲ್ಲಿ ಹತ್ತನೇದಾಗಿ ನಾನು ಇಲ್ಲಿ ಹತ್ತನೇ ಒಂದು ಇದನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರತಿ ಹಳ್ಳಿಯಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಸರ್ವೋಚ್ಚ ನ್ಯಾಯಾಲಯದ ಆದೇಶಾನ್ವಯ ಸ್ಮಶಾನಕ್ಕೆ ಭೂಮಿಯನ್ನು ನಿಗದಿಪಡಿಸಬೇಕು ಅಂತ. ಇದನ್ನೇ ನಾನು ಯಾಕೆ ಇಲ್ಲಿ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಕೆ ಜಿ ಎಫ್ನ ಸುತ್ತಮುತ್ತ ಹಳ್ಳಿಗಳಲ್ಲಿ ಎಷ್ಟು ಸ್ಮಶಾನಗಳಿದಾವೆ, ಆ ಸ್ಮಶಾನಗಳನ್ನ ಯಾಕೆ ಅವ್ರಿಗೆ ಬಿಟ್ಟು ಕೊಡ್ತಾ ಇಲ್ಲ ಅಥವಾ ಮಾಡಿಕೊಡ್ತಾ ಇಲ್ಲ, ಅದಕ್ಕೆ ಇಲ್ಲಿನ ತಾಯಿದಾರ ಏನಾದ್ರು ಮಿಂಗಲಾಗಿದಾರಾ ಅನ್ನೋ ಒಂದು ಆಲೋಚನೆ ಕೂಡ ನಮ್ಗಿದೆ. ಯಾಕಂದ್ರೆ ಮುಖ್ಯ ಸ್ಮಶಾನ, ಆ ಸ್ಮಶಾನ ಕೆಲವು ಹಳ್ಳಿಗಳಿಲ್ಲ. ಉದಾಹರಣೆಗೆ ನಮ್ದು ಎರ್ನಾಗನಹಳ್ಳಿ, ನನ್ನ ಹೆಸರು ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ನಮ್ಮ ಹಳ್ಳಿಯಲ್ಲೇ ಸ್ಮಶಾನ ಇಲ್ಲ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳು ಕಳೆದಿದೆ, ಆದ್ರೂ ಕೆ ಜಿ ಎಫ್ನ ಕೂ ಅಳತೆ ದೂರದಲ್ಲಿರ್ತಕ್ಕಂಥ ಎರ್ನಾಗನಹಳ್ಳಿ ಗ್ರಾಮದಲ್ಲಿ ಸ್ಮಶಾನ ಇಲ್ಲ. ಅದನ್ನು ಕೇಳಿದ್ರೆ ಬೇಕಾಬಿಟ್ಟಿ ಆನ್ಸರ್ ಮಾಡ್ತಾರೆ. ಇದು ನಮ್ಮ ಪರಿಸ್ಥಿತಿ. ಹಾಗೇನೆ ನಮ್ಮದು ಈಗಾಗಲೇ ಹೇಳ್ದಂಗೆ ಭೀಮವಾದ ದಸಂಸ ಭೀಮವಾದ ಸಂಘಟನೆಯವರು ನಾವು. ಏನೀಗ ನಮ್ಮ ಕೊಡಗಿನಲ್ಲಿ ರಾಮಣ್ಣ ರಾಮಣ್ಣವರು ಒಂದು ಮಾತನ್ನ ಹೇಳ್ತಾ ಬರ್ತಾ ಇದ್ದಾರೆ. ಏನಂದ್ರೆ ಎಪ್ಪತ್ತರ ದಶಕದ ಅಥವಾ ಎಪ್ಪತ್ತೈದು ದಶಕದ ಸಂಘಟನೆಯನ್ನ ಕಾಡಬೇಕು ಅಂತ. ಈಗ ನಾನು ಈ ಶಾಸಕರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ಹೋರಾಟದ ಕಿಚ್ಚು ಇನ್ನು ನಿಮಗೂ ಗೊತ್ತಿಲ್ಲ.
ಎಪ್ಪತ್ತರ ದಶಕವನ್ನ ಒಂದ್ಸರಿ ತಿರುಗಿ ನೋಡಿ, ಅಥವಾ ನಿಮ್ಮ ಮನೆಗಳಿರ್ತಕ್ಕಂಥ ಹಿರಿಯರನ್ನ ಕೇಳಿ ನೋಡಿ, ದಲಿತ ಸಂಘಟನೆ ಸಂಘಟನೆಗಳ ತಾಕತ್ತೇನು ಅಂತ ಅವ್ರು ಹೇಳ್ತಾರೆ ನಿಮಗೆ. ನಿಮಗೆ ಇನ್ನೂ ಸಂಘಟನೆಗಳ ಹೋರಾಟಗಳ ಕಿಚ್ಚನ್ನ ನಿಮಗೆ ಇನ್ನೂ ತಲುಪಿಲ್ಲ. ಆ ಕಿಚ್ಚನ್ನ ಅತಿ ಬೇಗನೆ ನೀವು ನೋಡ್ತೀರಿ. ನಮ್ಮ ಹಣವನ್ನು ವಾಪಸ್ಸು ಕೊಟ್ಟಿಲ್ಲ ಅಥವಾ ನಮಗೆ ಮೀಸಲಿಟ್ಟಿರ್ತಕ್ಕಂಥ ವ್ಯವಸ್ಥೆಯನ್ನು ನೀವು ಸರಿಯಾಗಿ ಮಾಡಿಲ್ಲ ಅಂದ್ರೆ ಎಪ್ಪತ್ತೆಪ್ಪತ್ತೈದು ದಶಕದಲ್ಲಿ ಏನು ದಶಾಂಶ ಇತ್ತು ಆ ಒಂದು ಹೋರಾಟವನ್ನು ಮರುಕಳಿಸಬೇಕಾಗುತ್ತೆ ಕರ್ನಾಟಕ ರಾಜ್ಯದಲ್ಲಿ ಅನ್ನೋ ಒಂದು ಎಚ್ಚರಿಕೆ ಸಹ ಈ ಸರ್ಕಾರಕ್ಕೆ ಮತ್ತು ಈ ಶಾಸಕರಿಗೆ ಈ ಮುಖಾಂತರ ಕೊಡ್ತಾ, ಇನ್ನು ನಮ್ಮ ಮುಂದಿನ ಉದ್ದೇಶ ಹೇಳ್ತಾ ಇದೀವಿ. ಏನಂದ್ರೆ ಎಪ್ಪತ್ತರ ದಶಕದ ನಾವು ಸಂಘಟನೆ ನೋಡ್ಬೇಕಂದ್ರೆ ಹಳ್ಳಿ ಹಳ್ಳಿಯಲ್ಲಿ ಹೋಗ್ಬೇಕು. ಈಗಾಗಲೇ ತುಂಬಾ ಜನ ತಟಸ್ಥವಾಗಿರ್ತಕ್ಕಂಥ ನಾಯಕರಿದ್ದಾರೆ. ಎಲ್ಲರನ್ನೂ ಈ ನಮ್ಮ ಏನ್ ನಮ್ಮ ತಂಡ ಏನಿದೆ ನಾವೆಲ್ಲ ಭೇಟಿ ಮಾಡ್ತಾ ಇದೀವಿ. ಭೇಟಿ ಮಾಡಿ ಈಗಿನ ಪರಿಸ್ಥಿತಿ ಏನಾಗಿದೆ, ಹಿಂದೆ ಏನಾಗಿತ್ತು ಅಂತ ಹೇಳಿ ಅವರನ್ನ ಮತ್ತೆ ನಾವು ಮುನ್ನೆಲೆಗೆ ತಗೊಂಡ್ಬಂದು ಸಂಘಟನೆಯನ್ನ ಬಲಪಡಿಸಿ ನಿಮ್ಗೆ ಸರಿಯಾದ ಶಾಸ್ತಿಯನ್ನ ಮಾಡ್ತೀವಿ ಅಂತ ಈ ಮೂಲಕ ನಾವು ಸಂಘಟನೆ ಮುಖಾಂತರ ಎಚ್ಚರಿಕೆಯನ್ನು ಸಹ ಕೊಡ್ತಾ ಇದೀವಿ.
ಏನಿವತ್ತು ಕೆ ಜಿ ಎಫ್ ತಾಲೂಕು ಭೀಮವಾದ ತಾಲೂಕು ಸಮಿತಿಯಿಂದ ಏನು ಪತ್ರಿಕಾ ಹೇಳಿಕೆಯನ್ನು ಹೇಳಿಕೆ ಕರೆಯನ್ನು ಕೊಟ್ಟಿದ್ದೀರಿ. ಆ ಕರೆಗೆ ಹೋಗೊಟ್ಟು ನಾವಿಲ್ಲಿ ಪತ್ರಿಕೆ ಹೇಳಿಕೆಯಲ್ಲಿ ಕೊಟ್ಟಕ್ಕೆ ಬಂದಿದ್ದೀವಿ. ವಿಚಾರ ಏನಪ್ಪ ಅಂತಂದ್ರೆ, ರಾಜ್ಯದಲ್ಲಿ ಇದಕ್ಕೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಕ್ ಮುಂಚೆ ಒಂದು ಮನುವಾದ ಸರ್ಕಾರ ಇತ್ತು. ಅದು ಶೋಷಿತ ಸಮುದಾಯ ಆಗಿರ್ಬೋದು, ತುಳಿತಕ್ಕೆ ಒಳಗಾದಂಥ ಸಮುದಾಯ ಆಗಿರ್ಬೋದು, ಮತ್ತೆ S C S T O B C R M ಸಮುದಾಯಗಳಿಗೆ ನ್ಯಾಯ ಕೊಡ್ತಕ್ಕಂಥದ್ರಲ್ಲಿ ತುಂಬಾ ವಿಫಲವಾಗಿತ್ತು. ಆ ಮನಗಂಡು ಏನು ರಾಜ್ಯದಲ್ಲಿ ಶೋಷಿತ ಸಮುದಾಯ ಮತ್ತು ಹಿಂದುಳಿದ ವರ್ಗ ಸಮುದಾಯ ನಮ್ಮ ಬೇಡಿಕೆಗೆ ಈಡೇರಿಸಲಿಕ್ಕೆ ಒಂದು ನಮಗೆ ಪರಿಹಾರ ಕೊಡ್ತಕ್ಕಂಥ ಸರ್ಕಾರ ಅಧಿಕಾರ ತರಲಿಕ್ಕೆ ಅಂತೇಳಿ ಎಲ್ಲ ಏನು ಈ ರಾಜ್ಯದ ದಲಿತ ನಾಯಕರು ಮತ್ತು ಹಿಂದುಳಿದ ವರ್ಗ ನಾಯಕರು ಏನು ತೀರ್ಮಾನ ತಗೊಂಡಿರೋ ಆ ತೀರ್ಮಾನಬದ್ಧವಾಗಿ ಒಂದು ಉನ್ನತವಾದಂಥ ಅಧಿಕಾರ ಸರ್ಕಾರವನ್ನು ತರಲಿಕ್ಕೆ ಪ್ರ ಪ್ರಯತ್ನ ಪಟ್ಟು, ಅದೇ ರೀತಿಯಾಗಿ ಸರ್ಕಾರವನ್ನು ತರಲಿಕ್ಕೆ ಕಷ್ಟಪಟ್ಟು ಏನೋ ಈಗಿನ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅಧಿಕಾರ ತಂದಲಿಕ್ಕೆ ತುಂಬಾ ಶ್ರಮಪಟ್ಟು, ಅದೇ ರೀತಿಯಾಗಿ ಶ್ರಮಪಟ್ಟತಕ್ಕಂಥ ಸಮುದಾಯಗಳಿಗೆ ಏನು ಈ ಸರ್ಕಾರ ಹೇಳಿಕೆ ಕೊಟ್ಟಿತ್ತೋ ಆ ಹೇಳಿಕೆಯನ್ನು ಹೇಳಿಕೆಗೆ ತಕ್ಕಂತೆ ನಡ್ಕೊಳ್ಳಿಕ್ಕೆ ಆಗದಿರ್ತಕ್ಕಂಥ ಏಡಿ ಸರ್ಕಾರವನ್ನು ನಮ್ಮ Republican Party ಸ Republican Party of India Karnataka ಮತ್ತು ಕರ್ನಾಟಕ ದಲಿತ ಸಂಘರ್ಷ ಭೀಮವಾದ ತುಂಬಾ ಹೇಯವಾಗಿ ಖಂಡಿಸುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಹಕ್ಕೊತ್ತಾಯಗಳು ಏನಂತಂದ್ರೆ, ಶೋಷಿತ ಸಮುದಾಯಗಳು ಸುಮಾರು ಎಪ್ಪತ್ತೈದು ವರ್ಷ ಸ್ವತಂತ್ರ ಬಂದರೂ ಸಹ ಏನು ಸಮುದಾಯಗಳಿಗೆ ಕೊಡ್ತಕ್ಕಂಥ ಆರ್ಥಿಕ ಆಗಿರ್ಬೋದು, ಮೀಸಲಾತಿ ಆಗಿರ್ಬೋದು, ಸಂಪೂರ್ಣವಾಗಿ ಸಂವಿಧಾನವನ್ನು ಜಾರಿಗೆ ಮಾಡಲಿಕ್ಕಂತ ಸರ್ಕಾರ ಯಾವುದು ಸಹ ಮುನ್ನೆಲೆಗೆ ಬಂದಿಲ್ಲ. ಆದ್ದರಿಂದ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಹಕ್ಕೊತ್ತಾಯಗಳ ಮುಖಾಂತರ ಏನು ಹತ್ತು ಹಕ್ಕೊತ್ತಾಯಗಳನ್ನು ಹೇಳಿದ್ರೆ ಅದಕ್ಕೆ ಸಂಪೂರ್ಣವಾಗಿ ಜಾರಿ ಮಾ ಜಾರಿ ಮಾಡ್ಬೇಕಂತೇಳಿ ತಮ್ಮ ಏನು ದಿನಾಂಕ ಹದಿನೈದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮೈಸೂರು ಜಿಲ್ಲಾ ಅಧಿಕಾರಿಗಳ ಕಚೇರಿಯಿಂದ ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ. ಆ ಹಮ್ಮಿಕೊಂಡಿದ್ದಕ್ಕೆ ಜಾತಿಗೆ ಜಾತೆಗೆ ಕಾಲ್ನಡಿಗೆ ಜಾತೆಗೆ ಇಡೀ ನಮ್ಮ ಕೋಲಾರ ಜಿಲ್ಲಾ ಸಮಿತಿ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತದೆ. ಮತ್ತು ಎಲ್ಲ ತಾಲೂಕುಗಳಿಂದನೂ ಕರ್ನಾಟಕ ದಲಿತ ಸಂಘರ್ಷ ಭೀಮಾದ ಮತ್ತು Republican Party of India Karnataka ಪದಾಧಿಕಾರಿಗಳು ಸಂಪೂರ್ಣವಾಗಿ ಬೆಂಬಲ ಕೊಡ್ತಕ್ಕಂತೇಳಿ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಇನ್ನು ಎಲ್ಲ ಸಮಾನ ಮನಸ್ಕರರು ಈ ಜಾಥೆಗೆ ಬೆಂಬಲ ಕೊಡ್ತಕ್ಕಂಥವ್ರು ಕೈ ಜೋಡಿಸ್ಬೇಕಂತೇಳಿ ಈ ಆ, ಪತ್ರಿಕಾ ಹೇಳಿಕೆ ಮುಖಾಂತರ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ಜೈ ಭೀಮ್.